ದರ್ಶನ್ ತಲೆ ಕೂದಲಿಗೆ ಏನಾಯಿತು? ವಿಗ್ ತೆಗೆದು ತಲೆಯನ್ನ ಬೋಳಿಸಿದ್ದಾರಾ? ದರ್ಶನ್ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾದ ನಂತರ ಒಂದೊಂದೇ ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಳ್ತಾ ಇದ್ದಾರೆ. ಹೀರೋ ಆಗಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಿಂಚಿದಂಥ ನಟ ದರ್ಶನ್ ಈಗ ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಲ್ಲಿ ಮುದ್ದೆ ಮುರಿಯುತ್ತಾ ಕಂಬಿ ಎಣಿಸುತ್ತಾ ಕಾಲ ಕಳೀತಾ ಇದ್ದಾರೆ. ಇದೇ ಸಮಯದಲ್ಲಿ ದರ್ಶನ್ ದಿಢೀರಾಗಿ ತಲೆ ಕೂದಲು ಬೋಳಿಸಿದ್ದಾರೆ ಅನ್ನುವಂತಹ ಸುದ್ದಿ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಅಷ್ಟಕ್ಕೂ ದರ್ಶನ್ ಅವರ ತಲೆ ಕೂದಲು ಉದುರಿ ಹೋಗಿ ಬಹಳ ಕಾಲವೇ ಆಗಿದೆ. ಅದರಲ್ಲೂ ಕೂಡ ಐರಾವತ ಸಿನಿಮಾ ಶೂಟಿಂಗ್ ಸಮಯದಲ್ಲಿ ನಟ ದರ್ಶನ್ ತಲೆ ಆಗಲೇ ಭಾಗಶಃ ಕೂದಲು ಕಳೆದುಕೊಂಡಿತ್ತು. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ಅವರಿಗೆ ಈ ಸಮಸ್ಯೆ ಜಾಸ್ತಿಯಾಗಿ ಕಾಡ್ತಾ ಇತ್ತು. ಆದರೆ ಕೆಲವು ವರ್ಷಗಳ ಹಿಂದೆ ದಿಢೀರಾಗಿ ದರ್ಶನ್ ಅವರ ತಲೆಯಲ್ಲಿ ಕೂದಲು ಪ್ರತ್ಯಕ್ಷ ಆಗಿತ್ತು. ಇದಕ್ಕೆ ಕಾರಣ ವಿಗ್, ಅಂದ್ರೆ ಕೃತಕ ಕೂದಲು ಎಂಬುದು ಇಡೀ ಜಗತ್ತಿಗೆ ಗೊತ್ತು. ಆದರೆ ದಿಢೀರಾಗಿ ನಟ ದರ್ಶನ್ ತಲೆ ಕೂದಲು ಬೋಳಿಸಿರುವಂಥದ್ದು ಯಾಕೆ ಗೊತ್ತಾ? ಈ ಒಂದು ಸ್ಟೋರಿಯಲ್ಲಿ ತಿಳಿಸ್ತೇವೆ. ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಲ್ಲಿ ನಟ ದರ್ಶನ್ ಈಗ ಸಾಮಾನ್ಯ ಖೈದಿಯ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಜೈಲಿನ ಖೈದಿಗಳಿಗೆ ನೀಡುವಂಥ ಮುದ್ದೆ, ಅನ್ನ ಸಾರು ತಿಂದು ಜೀವನ ನಡೆಸ್ತಾ ಇದ್ದಾರೆ. ಹೀಗಿದ್ದಾಗ ಜೈಲಿನಲ್ಲಿ ದರ್ಶನ್ಗೆ ತಲೆ ಕೂದಲು ಮತ್ತು ವಿಗ್ ಮೇಂಟೈನ್ ಮಾಡುವಂಥದ್ದು ಕಷ್ಟ ಆಗ್ತಿದೆಯಂತೆ. ಹೀಗಾಗಿ ನಟ ದರ್ಶನ್ ಈ ಕೂದಲು ಸಮಸ್ಯೆ ಸರಿ ಮಾಡಿಕೊಳ್ಳೋದಕ್ಕೆ ತಲೆ ಕೂದಲನ್ನೇ ಸಂಪೂರ್ಣವಾಗಿ ತೆಗೆದಿದ್ದಾರೆ ಅಂತ ಹೇಳಲಾಗಿದೆ. ಎಲ್ಲರೂ ಅಂದುಕೊಂಡ ರೀತಿಯಲ್ಲಿ ವಿಗ್ ಅನ್ನ ಖರೀದಿ ಮಾಡಿ ಬಳಸುವಂಥದ್ದು ಸುಲಭದ ಮಾತಲ್ಲ. ಅದರಲ್ಲೂ ಕೂಡ ವಿಗ್ ಹಾಕಿದ ನಂತರ ಅದನ್ನ ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಹೋಗಬೇಕು. ಇಲ್ಲವಾದರೆ ಅದು ಕೂಡ ಸಮಸ್ಯೆ ತರುತ್ತೆ. ಹೀಗಿದ್ದಾಗ ದರ್ಶನ್ಗೆ ಜೈಲಿನಲ್ಲಿ ಇದ್ಕೊಂಡು ವಿಗ್ ಮೇಂಟೈನ್ ಮಾಡುವಂಥದ್ದು ಕಷ್ಟ ಆಗ್ತಾ ಇದೆ. ಈ ಕಾರಣಕ್ಕೆ ಈಗ ಮೊದಲಿನ ರೂಪಕ್ಕೆ ಬಂದಿದ್ದಾರಂತೆ ದಾಸ ದರ್ಶನ್. ತಲೆ ಕೂದಲು ಪೂರ್ತಿ ಬೋಳಿಸಿರುವಂತಹ ದರ್ಶನ್ ಅವರು ಈಗ ತಮ್ಮ ಜೀವನದ ಚಿಂತಾಜನಕ ಸ್ಥಿತಿಯಲ್ಲಿ ಕೂರ್ತಾ ಇದ್ದು, ಯಾರ ಜೊತೆಗೂ ಕೂಡ ಸರಿಯಾಗಿ ಮಾತನಾಡ್ತಾ ಇಲ್ಲ ಅಂತ ಹೇಳ್ತಾ ಇದೆ ಜೈಲಿನ ಮೂಲಗಳು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.